ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ದಾರವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಸೂರ್ಯ ಮೀನಾಗೋಸ್ಕರ ಅಂಗಡಿ ಮಾಡಿ ನಿನಗೋಸ್ಕರನೇ ಈ ಅಂಗಡಿ ಮಾಡಿರೋದು, ಇನ್ನು ಮುಂದೆ ಈ ಅಂಗಡಿಗೆ ನೀನೇ ಓನರ್, ನಾನು ಮೇಲೆ ನಿನ್ನ ಓನರಮ್ಮ ಅಂತಾನೆ ಕರಿತೀನಿ, ಏನು ಓನರಮ್ಮ ಸರಿನಾ ಅಂತ ಸೂರ್ಯ ಕೇಳ್ತಾನೆ. ರೀ ಸುಮ್ಮನೆ ಇರ್ರಿ, ನಿಜವಾಗ್ಲೂ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ನಿಜವಾಗ್ಲೂ ಖುಷಿ ಆಗ್ತಿದೆ ನನಗೆ ಅಂತ ಹೂನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಿರ್ತಾಳೆ. ಆಗ ಸೂರ್ಯ ಮೀನಾಗೆ ಇನ್ನು ಮುಂದೆ ಮನೆ ಮುಂದೆನೇ ಗಾಡಿ ಇಟ್ಕೊಂಡು ನೀನು ಆರಾಮವಾಗಿ ಈ ಬಿಸ್ನೆಸ್ ಮಾಡ್ಬೋದು, ಇನ್ಮೇಲೆ ಯಾರು ಕೂಡ ನಿನಗೆ ಅವಮಾನ ಮಾಡೋದಿಲ್ಲ ಅಂತ ಸೂರ್ಯ ಹೇಳಿ ಶಾಂತಿ ಮುಖನ ನೋಡ್ತಿರ್ತಾನೆ. ಆಗ ಶಾಂತಿ ಕೋಪ ಮಾಡಿಕೊಂಡು, ಇದೆಲ್ಲ ಬೇಕಾ ಈ ಮುಖಕ್ಕೆ, ಅಲ್ಲ ಇವಳು ಏನಾದರೂ ಸಂಪಾದನೆ ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ಆಮೇಲೆ ನನ್ನ ಮನೇಲಿ ನನ್ನನ್ನೇ ಎಲ್ಲ ಕೀಳಾಗಿ ನೋಡ್ತಾರಲ್ಲ, ಏನು ಮಾಡಲಿ ಅಂತ ಶಾಂತಿ ಯೋಚನೆ ಮಾಡ್ತಿರ್ತಾರೆ. ಆಗ ರಂಗನಾಥ್ ಮೊದಲನೇ ವ್ಯಾಪಾರ ನನ್ನ ಕೈಯಿಂದಾನೇ ಆಗಲಿ ಅಂತ ಐವತ್ತು ರೂಪಾಯಿ ಕೊಟ್ಟು ಒಂದು ಮೊಳ ಹೂ ಕೊಡಮ್ಮ ಅಂತ ಹೇಳಿ ಶಾಂತಿ ಹತ್ರದಿಂದ ತಗೋತಾರೆ. ಹಾಗೆ ಆ ಹೂನ ತಗೊಂಡೋಗಿ ಶಾಂತಿಗೆ ತಗೊಳ್ಳೆ ಹೂ ಮುಡ್ಕೊ ಅಂತ ಕೊಟ್ಟಾಗ, ಇವಳ ಕೈಯಿಂದ ಇವಳ ಅಂಗಡಿಯಿಂದ ನಾನು ಹೂ ತಗೊಳ್ಳೋದ, ನನಗೇನು ಬೇಡಪ್ಪ, ನಾನು ಇದನ್ನ ಮುಡ್ಕೊಳ್ಳೋಷ್ಟು ನಾನೇನು ಗತಿಗೆಟ್ಟಿಲ್ಲ ಅಂತ ಶಾಂತಿ ಹೇಳ್ತಾರೆ. ಹೇ ಇದು ಹೂ ಕಣೆ, ಎಲ್ಲಿಂದ ತಗೊಂಡು ಬಂದರೆ ಏನಾಯಿತು, ಹೂ ಯಾವತ್ತೂ ಶ್ರೇಷ್ಠವಾದದ್ದು ತಗೊಳ್ಳೆ ಅಂತ ರಂಗನಾಥ್ ಹೇಳ್ತಾರೆ. ಇನ್ನೊಂದು ಕಡೆ ರೋಹಿಣಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಅಲ್ಲ ಇವಳೇನಾದರೂ ದುಡಿಯೋದಕ್ಕೆ ಶುರು ಮಾಡಿದ್ರೆ, ನಾನೇನಾದರೂ ಪಾರ್ಲರ್ ಮಾರಿದ್ದೀನಿ ಅಂತ ಅತ್ತೆಗೆ ವಿಷಯ ಗೊತ್ತಾದರೆ ಆಗ ಇವಳ ಥರನೇ ನನ್ನ ಕೇವಲವಾಗಿ ನೋಡ್ಬಿಡ್ತಾರೆ. ಇನ್ನು ನಮ್ಮಪ್ಪನ ವಿಷಯ ಮಲೇಷ್ಯಾದಲ್ಲಿ ಯಾರೂ ಇಲ್ಲ, ನನಗೆ ತಂದೆ ತಾಯಿ ಇಲ್ಲ ಅಂತ ಗೊತ್ತಾದ್ರಂತೂ ಮುಗ್ದೇ ಹೋಯ್ತು, ನನ್ನನ್ನು ಮೀನ ಥರ ಮನೆಯವ್ರ ಕೆಲಸದವ್ರ ಥರನೇ ಮಾಡ್ಕೊಂಡೇ ಬಿಡ್ತಾರೆ ಅಂತ ಅನಿಸುತ್ತೆ, ಏನು ಮಾಡಲಿ ನಾನು ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಕುಸುಮ ಅಳಿಯಂದ್ರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅವಳಿಗೆ ಏನೇ ಬೇಜಾರಿದ್ರು ಕೂಡ ಹೂ ನೋಡಿದ ತಕ್ಷಣನೇ ಅವಳು ಎಲ್ಲಾನು ಮರ್ತು ಹೋಗ್ಬಿಡ್ತಾಳೆ. ಈಗ ಅವಳಿಗೆ ಏನೇ ಬೇಜಾರಾಗಿ ನೋವಾಗಿದ್ರು ಕೂಡ ಪರವಾಗಿಲ್ಲ, ಈ ಹೂನ ನೋಡಿದ ತಕ್ಷಣನೇ ದಿನಪೂರ್ತಿ ಅವಳು ಖುಷಿಯಾಗಿರ್ತಾಳೆ. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ನೀವು ತಕ್ಕನದ ಗಂಡನಾಗಿ ಏನು ಮಾಡಬೇಕು ಅದನ್ನೇ ಮಾಡಿದ್ರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ನಿಮ್ಮಂಥ ಅಳಿಯನ್ ಪಡೆಯೋದಕ್ಕೆ ಹಾಗೆ ನಿಮ್ಮಂಥ ಗಂಡನ ಮೀನ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದಾಳೆ ಅಂತ ಮಾತಾಡ್ತಿರ್ತಾರೆ. ಆಗ ರವಿ ಶ್ರುತಿ ಹತ್ರ ನೋಡ್ದ ಅತ್ತಿಗೆಗೋಸ್ಕರ ಅಂತ ಎಷ್ಟು ಪ್ರೀತಿಯಿಂದ ಅವರು ಖುಷಿಯಾಗಿರಲಿ, ಅವ್ರು ಏನಾದರೂ ದುಡೀಲಿ ಅಂತ ಸೂರ್ಯ ಹೂವಿನ ಅಂಗಡಿಯನ್ನು ಹಾಕೊಟ್ಟಿದ್ದಾನೆ. ಈಗಲಾದರೂ ಗೊತ್ತಾಯ್ತಾ ಅತ್ತಿಗೆನ ಎಷ್ಟು ಪ್ರೀತಿಸ್ತಾನೆ, ಎಷ್ಟು ಕಾಳಜಿ ಮಾಡ್ತಾನೆ ಸೂರ್ಯ ಅಂತ, ನೀನೇ ತಪ್ಪು ತಿಳ್ಕೊಂಡಿರೋದು ಅಂತ ರವಿ ಶ್ರುತಿ ಹತ್ರ ಹೇಳಿದಾಗ, ಇಲ್ಲ ರವಿ ನನ್ಗ್ಯಾಕೋ ಇದು ಹಾಗೆ ಅನ್ನಿಸ್ತಾ ಇಲ್ಲ, ಇದು ಪ್ರೀತಿಯಿಂದ ಹಾಕೊಟ್ಟಿರೋ ಥರ ಅಂತ ನನ್ಗೆ ಅನ್ನಿಸ್ತಾನೆ ಇಲ್ಲ, ಇಲ್ಲಿ ಏನೋ ಬೇರೆನೇ ನಡೀತಾ ಇದೆ, ಆದರೆ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅನುಮಾನ ಪಡ್ತಾನೆ ಇರ್ತಾಳೆ ಶ್ರುತಿ. ಏನು ಶ್ರುತಿ ನಿಂದು, ಯಾವಾಗ ನೋಡಿದ್ರು ನಿನ್ಗಿದೇನಾ, ಯಾವಾಗಲೂ ಯಾಕೆ ಸೂರ್ಯನ ಬಗ್ಗೆ ಕೆಟ್ಟದಾಗೆ ಯೋಚನೆ ಮಾಡ್ತಾ ಇರ್ತೀಯಾ, ಅವನೇನಾದ್ರೂ ಟೆನ್ಷನ್ ಆದ್ರೆ ಮಾತ್ರನೇ ಕುಡಿಯೋದು, ಯಾವಾಗೂ ಕುಡಿಯಲ್ಲ ಅಂತ ರವಿ ಹೇಳ್ತಾನೆ. ಇನ್ನೊಂದ್ ಕಡೆ ಮನೋಜ, ಅಯ್ಯೋ ಏನಿದು, ನಾನು ಏನಾದ್ರೂ ದುಡಿತಾನೆ ಇಲ್ಲ ಅಂತ ಗೊತ್ತಾದ್ರೆ, ನಾನು ಪಾರ್ಕಲ್ಲೇ ಕೂತಿದ್ದು ದಿನ ಎದ್ದು ಬರ್ತೀನಿ ಅಂತ ಗೊತ್ತಾದ್ರೆ ಈ ಮನೆಯಲ್ಲಿ ಮೀನಾಗೆ ಕೊಡುವಂತ ಮರ್ಯಾದೆ ಗೌರವ ಕೂಡ ನನಗೆ ಸಿಗೋದಿಲ್ಲ, ಈಗ ಇವಳು ಬೇರೆ ದುಡಿಯೋದಕ್ಕೆ ಶುರು ಮಾಡಿದ್ಲು, ನಾನು ಏನ್ ಮಾಡ್ಲಿ ಅಂತ ಮನೋಜ್ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಆಮೇಲೆ ಶಾಂತಿ ಮುಖ ನೋಡ್ಕೊಂಡು, ನಾನು ಯಾಕೆ ಯೋಚನೆ ಮಾಡ್ಲಿ, ಅಮ್ಮ ಇರೋವರೆಗೂ ನಾನು ಯೋಚನೆ ಮಾಡೋದಂತೂ ಬೇಕಾಗಿಲ್ಲ, ಅಮ್ಮನೇ ಎಲ್ಲ ನೋಡ್ಕೋತಾರೆ ಅಂತ ಅನ್ಕೊಂಡು ಸಮಾಧಾನ ಪಟ್ಕೋತಾನೆ. ಇನ್ನು ಮೀನಾ ಖುಷಿಯೆಲ್ಲ ನೋಡ್ತಿದ್ದ ಶಾಂತಿ ರಂಗನಾಥ್ ಹತ್ರ ಬಂದು, ರೀ ಇವಳು ಅಂಗಡಿ ವ್ಯಾಪಾರ ಅಂತ ಇಲ್ಲಿ ಬಂದು ಕೂತ್ಕೊಂಡ್ರೆ ಮನೆ ಕೆಲಸ ಅಡುಗೆ ಎಲ್ಲ ಯಾರ್ರೀ ಮಾಡೋದು? ಇನ್ನೂ ಇಬ್ರು ಸೊಸೆಯಂದ್ರು ಹೊರಗಡೆ ಒಳ್ಳೆ ಕೆಲಸಕ್ಕೆ ಅಂತ ಹೋಗ್ತಿದ್ದಾರೆ, ಅವ್ರಿಗೆ ಕೆಲಸ ಬಿಟ್ಟು ಮನೆ ಕೆಲಸ ಮಾಡಿ ಅಂತ ಹೇಳೋಕ್ಕಾಗತ್ತಾ? ಹೇಗೋ ಈ ಮೀನಾ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬಿದ್ದಿದ್ಲು ತಾನೆ, ಇವಳಿಗೆ ಮನೆ ಎದುರಿಗೇನೆ ಈ ಅಂಗಡಿ ಎಲ್ಲ ಬೇಕಾಗಿತ್ತಾ ಅಂತ ಶಾಂತಿ ಕೇಳ್ತಾರೆ. ಆಗ ರಂಗನಾಥ್, ಅಲ್ಲ ಕಣೆ, ಏನು ಅಂತ ಮಾತಾಡ್ತಿದ್ಯೆ, ನಿನ್ಗೇನು ಸ್ವಲ್ಪನೂ ಬುದ್ಧಿ ಇಲ್ವಾ? ಇಲ್ಲ ಎಲ್ಲ ಮರ್ತೇ ಹೋಗ್ಬಿಡುತ್ತಾ? ಲಕ್ಕಿ ಬಂದಾಗ ನಿನಗೆ ಮೊದಲೇ ಹೇಳಿಲ್ವಾ ಎಲ್ಲ ಸೊಸೆಯಂದ್ರೂ ಒಂದೇ ಥರ ನೋಡಬೇಕು ಅಂತ? ಆದರೂ ಹೀಗಾಡ್ತಿದ್ಯಲ್ಲೇ, ಯಾವಾಗಲೇ ನಿನಗೆ ಬುದ್ಧಿ ಬರೋದು? ಅದು ಅಲ್ಲದೆ ಅವರಿಬ್ಬರಿಂದಾನೇ ಮನೇಲಿ ಯಾವಾಗಲೂ ಜಗಳ ಆಗುತ್ತೆ, ಹಾಗಾಗಿ ಸೂರ್ಯ ಮೀನಾಗೆ ಬೇರೆ ಮನೆ ಮಾಡು ಅಂತ ನೀನೇ ತಾನೇ ಹೇಳಿದ್ದು. ಆಗ ಬೇರೆ ಮನೆ ಮಾಡಿದ್ದಿದ್ರೆ ಮನೆ ಕೆಲಸ ಅಡುಗೆ ಎಲ್ಲ ಯಾರೇ ಮಾಡ್ತಿದ್ರು, ನೀನೇ ತಾನೇ ಮಾಡಬೇಕಾಗಿತ್ತು. ಈಗಲೂ ಹಾಗೆ ಅನ್ಕೊಂಡು ನಿಮ್ ನಿಮ್ ಕೆಲಸನ ನೀವು ನೀವು ಮಾಡ್ಕೊಳ್ಳಿ. ಆಗ ಮೀನಾ ಕೂಡ ದುಡಿತಿದ್ದಾಳೆ, ಹಾಗಾಗಿ ನಿನ್ ಸೊಸೆಯಂದಿರಿಗೂ ಹೇಳು ಅವ್ರವ್ರ ಕೆಲಸನ ಅವ್ರವರೇ ಮಾಡ್ಕೊಳ್ಳೋದಕ್ಕೆ. ನೀನು ಅಷ್ಟೇ ನಿನ್ ಕೈಲಾದ ಮನೆ ಕೆಲಸನ ನೀನು ಕೂಡ ಮಾಡು. ಅದು ಬಿಟ್ಟು ಅವಳು ದುಡಿದೇ ಇದ್ದಾಗ ಮನೆ ಕೆಲಸದವಳು ಅಂತ ಅಪಹಾಸ್ಯ ಮಾಡ್ಕೊಂಡು ದುಡಿಯೋವಾಗ ಯಾರಪ್ಪ ಮನೆ ಕೆಲಸ ಮಾಡೋದು ಅಂದ್ರೆ ಸರಿ ಹೋಗಲ್ಲ, ಈಗ ಬಾಯಿ ಮುಚ್ಕೊಂಡಿರು ಅಂತಾರೆ ರಂಗನಾಥ್. ಆಗ ಶಾಂತಿ, ನಾನು ಹೋಗಿ ಹೋಗಿ ನಿಮಗೆ ಹೇಳಿದ್ನಲ್ಲ, ಅಯ್ಯೋ ಏನಪ್ಪ ಮಾಡೋದು, ಮನೆ ಕೆಲಸ ಎಲ್ಲ ನಾನು ಮಾಡಬೇಕಾ? ಅದು ಅಲ್ಲದೆ ಈ ರೋಹಿಣಿ ಶ್ರುತಿ ಇಬ್ಬರು ನನಗೆ ಅದು ಬೇಡ ಇದು ಬೇಡ ಅಂದರೆ ಎಲ್ಲ ನಾನೇ ಮಾಡೋಕ್ಕಾಗುತ್ತಾ? ಈ ದಿನ ಆರಾಮವಾಗಿ ಖುಷಿಯಾಗಿ ತಿನ್ಕೊಂಡಿದ್ದೆ, ಎಲ್ಲ ಮನೆ ಕೆಲಸ ಮೀನಾ ಮಾಡ್ತಿದ್ಲು, ಈಗ ಮನೆ ಕೆಲಸ ಎಲ್ಲ ನನ್ನ ಮೇಲೆ ಬೀಳೋ ಥರ ಇದೆಯಲ್ಲ, ನನ್ನ ತಲೆ ಮೇಲೆ ನಾನೇ ಮಣ್ಣು ಹಾಕೋಬಿಟ್ನಾ ಅಂತ ಅನ್ನಿಸ್ತಿದೆ ಅಂತ ಮನಸ್ಸಲ್ಲೇ ಅನ್ಕೋತಿರ್ತಾಳೆ ಶಾಂತಿ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.